ಅವರ ಮಗ ಜ್ಯೇಷ್ಠ ಸ್ವಪುತ್ರ ವಿನಾಯಕ್ ಅಲ್ಲ ವಿನಾಯಕ್ ಅಂದ್ರ ಇವತ್ತು ಮದುವೆ ಮತ್ತು ರಿಸೆಪ್ಷನ್ ಇದೆ

आज दिन चढ़या तेरे नाम दावे आज सुजाये वे सारा शहर आज हो गई आवे रब दी महफिल हाय सुजाये वे सारा शहर

मोहब्बत लिख दे सांसों पे मोहब्बत लिख दे पोतों पे मोहब्बत लिख दे करता है दिल दीवारा पकड़ के तूने चलना सिखाया 的。 Three. Hi, video. Uh, to as

This to the Suje aaye bhi saara shere, aaj ho gaya bhi rab diya hai. भी नहीं है तेरे कदमों से आगे कदम पे मोहब्बत लिख दे पे मोहब्बत लिख दे होठों पे मोहब्बत लिख दे करता है दिल दीवारा पकड़ के तू चलना सिखाया था नाम बहरीजी है ಏನು ಟೈಮ್ ಪಾಸ್ ಆಗುದ್ರಿ ಓ ನಮಸ್ಕಾರ ಆರಾಮ ಹಾಂ ಮತ್ತೆ ಬೇಕಲ್ಲ ಮತ್ತೆ ಬಂದ ಸಾಕ್ಷಿ ಬೇಕಲ್ಲ ಬಂದು ಹೋಗಿದ್ದೆ ಮದ್ವೆಗೆ ಅಂತೇಳಿ ಆರಾಮದಿ ಹಾಂ ಕೊಟ್ಟು ಓ ಸುನಿಲ್ ನಮಸ್ಕಾರ ಮೇಡಮ್ ಅವ್ರಿಗೆ ಆರಾಮಿದ್ದೀರಿ ಗೌರಿ ಗನ್ಫೂಲೆ ಜತೀನ್ ಹಾಂ ಸರಿ ಆಯ್ತು ತಗೋರಿ ಆಯ್ತು ಹೋಗಿ जाओ जी अरे क्यों तरसावे हो हमने सकल दिखाओ जी ऐसा देखा नहीं खूबसूरत कोई जिस्म जैसे अजंता की मूरत कोई जिस्म जैसे जादू कोई निवास एक सपरेट बंद स्पेशल रे ये पूरा सिस्टर्स बठानीबू कोई <laughs> ಹೊಟ್ಟೆ ಸುಣಿಲ್ ಬಡ ಹೋಗಬೇಡನಾ ಅಮ್ಮ ಆರಾಮಿದ್ದೀರಾ ಆರಾಮಿದ್ದೀರ ನೀವೇ ಆಗಿದ್ದೀರಾ ಅದಾರ ಅಮ್ಮ ಅಮ್ಮ ಶಂಕರ ಅಂತ ಸ್ವಲ್ಪ ಆರಾಮದೀಪಾ ಯಾವ ಟ್ರ್ಯಾಪಿ ವಿಡಿಯೋ ನಿಮಗೆ ಇಷ್ಟ ಆಗ್ತಾವ್ರಿ ಡ್ಯಾನ್ಸೋ ಅದೇ ಇದೆ ಆಯ್ತು ಶಿವರಾಜ್ ಕುಮಾರ್ ಅಲ್ಲ ಹಾಂ ಶಿವರಾಜ್ ಕುಮಾರ್ ಯಾವಾಗ ಒಂದು ಸ್ವಲ್ಪ ಕಾಮೆಂಟ್ ಬಂದಿರ್ತಾವೆ ಕಾಮೆಂಟ್ ಕಾಮೆಂಟ್ ಹಾಕ ಹಾಂ ನಮ್ಮ ಸಿಸ್ಟರ್ ಅವರು ಹಾಂ ನಮ್ಮ ಸಿಸ್ಟರ್ ಹಾಂ ಹಾಂ ಅಣ್ಣನ ಮದುವೆ ಮಾಡಿದೆ ಆಯಿತು ಅಪ್ಪ ಅಮ್ಮ ಇಲ್ಲ ಅಪ್ಪ ಅಮ್ಮ ಇಲ್ಲ ಅಂಥೇಳಿ ತುಂಬ ನೋ ನೋವು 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 ಇರ್ತದೆ ದುಃಖ ಆಗ್ತದೆ ಬಟ್ ಅದೆಲ್ಲ ನಮ್ಮ ಕೈ ಹೋಗಿ ಇಲ್ಲ ಸೊ ಮದುಮಕ್ಕಳಿಗೆ ಎಲ್ಲ ಚಲೋ ಆಗಲಿ ಒಳ್ಳೆಯದಾಗಲಿ ಅವರು ತಂದೆ ತಾಯಿ ತಂದೆ ತಾಯಿ ಹೆಸರು ತೊಗೊಂಡ್ಬರಲಿ ಮತ್ತು ದೊಡ್ಡಮ್ಮ ಮತ್ತು ದೊಡ್ಡ ದೊಡ್ಡಪ್ಪ ಕೂಡ ಬಹಳಷ್ಟು ಸಹಕಾರ ಮಾಡೋಕ್ಕೆ ಕಷ್ಟಪಟ್ಟಾರೆ ಎಲ್ಲ ವ್ಯವಸ್ಥೆ ಮಾಡ್ಯಾರೆ ಮತ್ತು ಅವರಿಂದನೇ ಒಂದು ಈ ಕಾರ್ಯಕ್ರಮಕ್ಕೆಲ್ಲ ಒಂದು ಕಳಿ ಬಂತು ಯಾಕಂದರೆ ಯಾರಾದರೂ ಒಬ್ಬರು ಮುಂದಾದ್ರೆ ನಿಂತ ಕೆಲಸ ಆಗ್ತವ್ ಇಲ್ಲಾಂದ್ರೆ ನನಗೆ ನಾನು ಎಲ್ಲ ಹಿಂದೆ ಅಂದ್ರೆ ಎಲ್ಲ ಎಲ್ಲ ಆಗೋದಿಲ್ಲ ಅದು ಚಿಕ್ಕ ಒಳ್ಳೇದಾಯ್ತು ದೇವರೆಲ್ಲ ಒಳ್ಳೇದು ಮಾಡಲಿ ನೀನು ಆರಾಮಾಗಿರು ಖುಷಿ ಒಳಗಿರುಘು ದಿ ರಘು ದಿ ವೇ ನಾವು ಯಾವಾಗ ಯಾವಾಗ ದಾರಿ ನೋಡ್ರಿಲ್ರಿ ಅಲ್ಲ ಎಷ್ಟು ಸ್ಮಾರ್ಟ್ ಅದೇ ನೋಡ್ರಿ ಜ್ಯೋತಿ ಅವ್ರು ಸುಮ್ನೆ ಹೊಟ್ಟಿ ಮೇಲೆ ಅಯ್ಯೋ ದೇವ್ರಿ ಎಷ್ಟು ದಿನ ಆದ್ಮೇಲೆ ಇವತ್ ನಕ್ದೇ ನಾನು ಇವತ್ ಮನಸ್ಸು ತುಂಬಾ ನಕ್ದೆ ನೋಡಿ ಮಾಮಾರಿ ಬಾಯ್ರಿ ಆಯ್ತಾಯ್ತ್ರಿ ಬಾಯ್ರಿ ನೋಡಿ ಹಿಂಗಿರ್ತದ ಎಲ್ಲಾ ಸಂಬಂಧ ಒಳ್ಳೆ ಎಲ್ಲಾ ಕೂಡ್ತಿವಿ ಎಲ್ಲಾರು ಬೆಟ್ಟಿ ಆಗ್ತಿವಿ ಎಲ್ಲಾ ಮುಗಸ್ಕೊಂಡ ಮತ್ತ ಈಗ ಪರ್ತಾ ಇದಿವಿ ನೋಡಿ ಎಲ್ಲಾ ಮದ್ವಿ ಫಂಕ್ಷನ್ ಮದುಮಕ್ಕಳಿಗೆ ಅವ್ರ ಜೋಡಿ ಮಾಡಿ ಅವ್ರ ಅವ್ರ ಜೀವನದಾಗ ಆರಾಮ ಇರ್ಲಿ ಅವ್ರ ಅಂತ ಹೇಳಿ ಎಲ್ಲ ಮದ್ವಿ ಮುಗಸೋ ಮದ್ವಿ ಅಪ್ಪಾ ಅಪ್ಪನೂ ಇಲ್ಲ ಅಮ್ಮನೂ ಇಲ್ಲ ಇಬ್ರು ಇಲ್ಲೇ ಇರೋ ಮಗನ ಮದುವೆ ಇತ್ತು ಎಲ್ಲರೂ ಖುಷಿಯಿಂದ ಎಲ್ಲರೂ ಎಂಜಾಯ್ ಮಾಡಿ ಮದುವೆ ಮಾಡಿದ್ರು ಆಮೇಲೆ ಮದು ನೀವು ನೋಡಿದ್ರಿ ಅವಳು ಶುರುವಳ ಆಮೇಲೆ ಅಲ್ಲಿ ಅದ್ರ ಅವರು ಇಬ್ರು ಒಂದೇ ಕಂಪ್ನಿ ಜಾಬ್ ಮಾಡ್ತಾನಂತ ಆಮೇಲೆ ಅವನ್ ಜಾಬ್ ಮಾಡ್ತಾನಲ್ಲ ಅಲ್ಲಿ ಪರಿಚಯ ಆಗಿದ್ದಂತ ನಮಗ ಅವಳಗ್ ನೋಡ ಬಹಳ ಖುಷಿ ಆಯ್ತು ಅವ್ರ ದಾಂಪತ್ಯ ಜೀವನ ಹಿಂಗ ಯಾವಾಗಲೂ ಖುಷಿಯಿಂದ ನಂಗಂತ ನಗು ಮುಖ ಬಾ ಇಷ್ಟ ಆಯ್ತಾ ನಂಗ ಆಮೇಲೆ ಎಲ್ಲಾರು ಅಂದ್ರು ಬಹಳ ಸೂಪ್ ಚಲೋ ಮಾಡ್ತಾ ಇಂತ ಸೂಪ್ ಎಲ್ಲಾ ವೆಜಿಟೇಬಲ್ ಸೂಪ್ ಅದ ಎಲ್ಲ ಆರಾಮಿ ಖುಷಿಯಾಗಿದ್ರಿ ಎಲ್ಲಾರು ಮತ್ತ ಮದುಮಗಳು ಮದುಮಗ ಮದುಮಕ್ ವಿಡಿಯೋ ನೋಡ್ರಿ ನೀವ್ ಕಮೆಂಟ್ ಮಾಡಕ್ ಮರ್ಯಕ್ ಹೋಗ್ಬೇಡ್ರಿ